ನಾಲ್ಕು ತಿಂಗಳನ್ನೇ ಹೇಳಿದ್ರು, ಅದನ್ನ ನೀವು ಮಾಡಕ್ಕಾಗಿರ್ಲಿಲ್ಲ.
ಏನಾದ್ರೂ ಬದಲಾವಣೆ ಆಗತ್ತಾ ಏನಾದ್ರೂ ರಾಜ್ಯದಲ್ಲಿ ಏನಾದ್ರೂ?
ಅಲ್ಲ, ಸಂಪುಟ ಮತ್ತು ಬದಲಾವಣೆ ಆದ್ರೆ ಬದಲಾವಣೆ ಆಗೇ ಆಗ್ತಾರೆ. ಮತ್ತು ಹೊಸ ಹಳಬರು ಹೋಗಿ ಹೊಸಬ್ರು ಬಂದೇ ಬರ್ತಾರೆ. ಸೊ ಮುಂಚೆ ಕೂಡ ಮೂವತ್ತು ತಿಂಗಳ ನಂತರ ಮಾಡಬೇಕಂತ ಒಂದು ಚರ್ಚೆ ನಡೀತಾ ಇತ್ತು. ಅದೇನೋ ಅಂತಿಮ ಹಂತಕ್ಕೆ ಬಂದಿರ್ಬೋದು ಬಹುಶಃ.
ಸರ್, ಬೆಳಗಾವಿಯಲ್ಲಿ ಮತ್ತೆ ಹೊಸಬ್ರು
ಸರ್, ಏನಾದ್ರೂ
ಸರ್, ಯಾರ್ಯಾರು ಕೋಪ್ ಕೊಡ್ತಾರ, ಯಾರ್ಯಾರು ಇಲ್ಲ ಅಂತ ಹೇಳಿ.
ಯಾರು?
ಅದು ಅವ್ರಿಗೆ ಬಿಟ್ಟಿದ್ರಲ್ಲ, ನಮಗೆ ಹೆಂಗೆ ಗೊತ್ತಾಗ್ಬೇಕು ಯಾರಿಗೆ ಕೈ ಬಿಡ್ತಾರ, ಯಾರಿಗೆ ಹೊಸಬ್ರು ತಗೋತಾರ.
ಸರ್, ಈಗ ಸಚಿವರ ನೇಮಕ ಸಂದರ್ಭದಾಗ ಏನಾದ್ರೂ ಕಂಡೀಷನ್ ಇಷ್ಟು ತಿಂಗಳಾದ ಕೂಡಲೇ ನೀವು ಬೇರೆದವರಿಗೆ ಹಿರಿಯ ಸಚಿವ ಸಚಿವರಿಗೆ ಯಾರ್ಯಾರಿಗೂ ಏನಾದ್ರೂ ಮಾತುಕತೆ ಆಗಿತ್ತಾ ಅಂತ?
ಇಲ್ಲ, ಅದು ನಮ್ಮ ಲೆವೆಲ್ ಆದ್ರೆ ಮೇಲ್ಗಡೆ ಆಗಿರ್ಬೋದು. ನಮ್ಮ ಲೆವೆಲಲ್ಲಿ ಏನೋ ಚರ್ಚೆ ಆಗಿಲ್ಲ. ಆಗಿದ್ರೆ ಡೆಲ್ಲಿ ಲೆವೆಲ್ ಏನಾದ್ರು ಆದರೂ ಆಗಿರ್ಬೋದು. ಅದ್ರ ಬಗ್ಗೆ ನಮಗೆ ಯಾವುದೇ ಮಾಹಿತಿ ಇಲ್ಲ ರೀ.
ಕೃಷ್ಣ ಬೈರೇಗೌಡರು ಒಂದು ಮಾತು ಹೇಳಿದ್ರು, ನಾನು ಪಕ್ಷದ ಒಂದು ಕಾರ್ಯಕರ್ತ, ಹೈಕಮಾಂಡ್ ಏನ್ ಹೇಳ್ತೈತೆ ಅವ್ರ ಪಕ್ಷಕ್ಕೆ ಏನೋ ದುಡಿ ಅಂತಂದ್ರೆ ನಾನು ರಾಜೀನಾಮೆ ಕೊಡೋಕೆ ಸಿದ್ಧ ಅಂತ ಹೇಳಿ.
ಅಲ್ಲ ಸರ್, ಪಕ್ಷ ನಿರ್ಧಾರ ಎಲ್ಲರೂ ಪಾಲನೆ ಮಾಡಲೇಬೇಕಾಯ್ತು. ಅದು ಅವ್ರು ಹೇಳಿದ್ದು ಎಲ್ಲರೂ ಪಾಲನೆ ಮಾಡಬೇಕಾಗ್ತೈತೆ. ಸೊ ಯಾರಿಗೆ ಬಿಡ್ತಾರೆ ಅವರು ಪಕ್ಷದ ಕೆಲಸಕ್ಕೆ ಹೋಗಲೇಬೇಕು. ಯಾರು ಮಂತ್ರಿ ಆಗಿರ್ತಾರೋ ಅವ್ರು ಮಂತ್ರಿಯಾಗಿ ಕೆಲಸ ಮಾಡ್ತಾರೆ ಅಷ್ಟೇ.
ಸರ್, ಈಗ ಒಂದು ಈ ಸಚಿವರು ಏನಿದ್ದಾರೆ ಅವ್ರನ್ನ ಯಾವ ಮಾನದಂಡದಲ್ಲಿ ಬಿಡುವಂತದ್ದಾಗ್ತದೆ?
ಅದನ್ನ ನಮಗೆ ಹೆಂಗೆ ಗೊತ್ತಾಗಬೇಕು? ಬಿಡೋರು ಯಾರು? ಸಿ ಎಮ್, ಅಧ್ಯಕ್ಷರು, ಜನರಲ್ ಸೆಕ್ರೆಟರಿ ಅವ್ರು ಮಾಡೋರು ಮಾನದಂಡ. ಈಗ ಅವ್ರ ಮಾನದಂಡ ಮಾಡಿದ್ರೆ ಹೆಂಗೆ ಮಾಡ್ತಾರೆ, ಏನು ಮಾಡ್ತಾರೆ, ನಮ್ಗೆ ಅದ್ರ ಬಗ್ಗೆ ಏನೂ ಐಡಿಯಾ ಇಲ್ಲ.
ತಮ್ಮನ್ನ ಏನಾದ್ರು ರಾಜ್ಯಾಧ್ಯಕ್ಷರನ್ನ ಮಾಡಿ ಸಚಿವ ಸಂಪುಟಕ್ಕೆ ನೀವು ಬೇಡ, ನೀವು ರಾಜ್ಯಾಧ್ಯಕ್ಷ
ಇಲ್ಲ, ಈಗ ಅದನ್ನೇ ನೀವೇ ಇಲ್ಲೇ ಹೇಳ್ರಿ ಹೆಂಗೆ, ಈಗ ನೀವೇ ಲೆಕ್ಕ ಹೇಳ್ರಿ, ನಾ ಏನು ಮಾಡ್ಲಿಕ್ಕೆ? ನೀವು ಹಿಂಗೆ ಹಂಗೆ ಹೇಳ್ರೆ ಅದಕ್ಕೆ ನಾವು ನಮ್ಮ ಕಡೆ ಉತ್ತರ ಇಲ್ಲ ಅದಕ್ಕೆ.
ಅಲ್ಲ, ಪಕ್ಷ ಸಂಘಟನೆ ಸಲುವಾಗಿ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಚಾರಕ್ಕೆ ಪಕ್ಷ ಸಂಘಟನೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಳುವಂತದ್ದು ಇದೆ ಸರ್.
ಇಲ್ಲ ಇಲ್ಲ, ಅದು ಯಾವ್ದು ಆ ರೀತಿ ಯಾವುದು ಚರ್ಚೆ ನಡೆದಿಲ್ಲ ಇನ್ನೂ.
ಸರ್, ಹಂಗಾಗಿ ಅದೊಂದು ಪ್ರಶ್ನೆ
ಇನ್ನು ನಿನ್ನೆ ಹೇಳಿದಾರೆ ಫಸ್ಟ್ ಟೈಮ್ ಸಿ ಎಂ ಅವರು. ಸೊ ಚರ್ಚೆ ಆಗಬೇಕು, ಡೆಲ್ಲಿ ಮಟ್ಟದಲ್ಲಿ ಆಗಬೇಕು, ಬೆಂಗಳೂರು ಮಟ್ಟದಲ್ಲಿ ಆಗಬೇಕು. ಅದು ಅಂತಿಮವಾಗಿ C M D C M ನಿರ್ಧಾರ ಮಾಡ್ತಾರೆ.
ಸರ್. ಒಬ್ರು ಸೀನಿಯರ್ ನೀವು ಸಚಿವರಿದ್ದೀರಿ, ಈ ರೀಶಫಲ್ ಆಗೋದ್ರಿಂದ ಸರ್ಕಾರಕ್ಕೆ ಎಷ್ಟೊಂದು ಅನುಕೂಲ ಆಗಬಹುದು ಅನ್ನುವಂಥದ್ದು?
ಅಲ್ಲ, ಅದು ಮುಂಚೆನೇ ಅರ್ಧ ಅರ್ಧ ಮಾಡ್ಬೇಕಂತ ಒಂದು ಚರ್ಚೆ ಕೇಳಿ ಬರ್ತಾ ಇತ್ತು. ನಾವು ಅರ್ಧ ಮಾಡಬೇಕು, ನೀವು ಅರ್ಧ ಮಾಡ್ಬೇಕಂತ. ಅದೇನು ಆ ಪಾಲಿಸಿಯಲ್ಲಿ ಮಾಡ್ಬೋದು. ಸೊ ಅಂತಿಮವಾಗಿ ಹೈಕಮಾಂಡ್ ಡಿಸಿಷನ್ ಫೈನಲ್.
ಬೆಳಗಾವಿಯಲ್ಲಿ ಯಾರ
ನಾ ನಾವು ಹೆಂಗೆ ಹೇಳಕ್ಕೆ ಬರ್ತದೆ? ನಾವೇನು ಹೇಳ ನಾವು ಹೇಳಿಕ್ಕೆ
ಅಲ್ಲ, ನಿಮ್ ನಿಮ್ ಥ್ರೂ ಮತ್ತೆ ಯಾರಾದ್ರೂ ಆಪರೇಷನ್
ಇನ್ನೊಂದೇನಾದ್ರೂ ಬಂಪರ್ ಏನಾದ್ರು ಸಿಗ್ಬೋದು ಸರ್?
ಭಾಳ ಸೀನಿಯರ್ ಅದಾರ ನಮ್ಮಲ್ಲಿ, ಅವ್ರು ನಾಲ್ಕು ಸಲ ಐದು ಸಲ ಆದವ್ರು ಅದಾರೆ. ಸೊ ಹೈಕಮಾಂಡ್ ಯಾವ ರೀತಿ ನಿರ್ಧಾರ ಮಾಡೋದು ಅವ್ರಿಗೆ ಬಿಟ್ಟಂತ ವಿಚಾರ. ನಾವು ಹೀಗೆ ಇವರೇ ಆಗ್ತಾರ ಇವರೇ ಆಗ್ತಾರ ಇವ್ರು ಆಗೋಲ್ಲ ಅಂತ ಹೇಳಿ ಕಷ್ಟ.
ಯಾಕಂದ್ರೆ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಬಹಳಷ್ಟು ಜನ, ಸುಮಾರು ಐದರಿಂದ ಆರು ಜನ ಸಚಿವರು ಬೆಳಗಾವಿ ಅವರಿದ್ರು. ಆದ್ರೆ ಈ ಸಲ ತಾವು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ರು.
ಇಲ್ಲ, ಆವಾಗ ಆವಾಗ ರಿಸ್ಟ್ರಿಕ್ಷನ್ ಇರಲಿಲ್ಲ ರೀ, ಮಂತ್ರಿ ಮಂಡಳಿ ಇಷ್ಟೇ ಅಂತ.
ಏನಾದ್ರೂ ಬೇಡಿಕೆ ಐತಿ?
ಈಗ ಮೂವತ್ನಾಲ್ಕು ಜನಕ್ಕಿಂತ ಹೆಚ್ಚಿಗೆ ಮಾಡ್ಲಿಕ್ಕೆ ಆಗಲ್ಲದೆ ಭಾಳಷ್ಟು ಸೀನಿಯಾರಿಟಿ ಇದ್ರೂ ಹೊರಗುಳಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ.
ಮಂತ್ರಿ ಸ್ಥಾನ ಮಾಡ್ಬೇಕಂತಿದೆ.
ಯಾವ್ದಿದ್ರು ನಮ್ಗೆ ಏನು ಗೊತ್ತಿಲ್ಲ, ನಾವು ಮಾಡೋರಲ್ಲ ಈಗ.
ಅಲ್ಲ ಸರ್, ನಿಮ್ಮ ನಿಮ್ ಕಡೆಯಿಂದ ಯಾರಾದ್ರೂ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರಾ ಅಂತ?
ನಾವು ಮಾಡೋ ಸ್ಥಾನದಾಗಿದ್ರೆ ನಮ್ಗೆ ಹೇಳ್ತಿದ್ವಿ ಇಂಥ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ. ನಾವು ಮಾಡೋ ಸ್ಥಾನದಾಗಿಲ್ಲಲ್ಲ.
ಜಿಲ್ಲಾ ವಿಂಗಡಣೆ ಬಗ್ಗೆ ಸರ್ ಏನೇನು ಏನು ಚರ್ಚೆ ಆಗಿದೆ?
ಅದನ್ನೆಲ್ಲ ಹೇಳ್ಯಾರ ಆಲ್ರೆಡಿ. ನಾವು ಮಾಡ್ಬೇಕಂತ ಎಲ್ಲರೂ ಹೇಳಿದ್ದೀವಿ. ಸರ್ಕಾರ ನಿರ್ಧಾರ ಮಾಡ್ಬೇಕಷ್ಟೇ. ನಾವೆಲ್ಲ ಶಾಸಕರು, ಜಿಲ್ಲೆ ದೊಡ್ಡದಿದೆ, ಆಗ್ಬೇಕಂತ ಈಗೆಲ್ಲ ಹೇಳಿದ್ವಿ.
ಸರ್, ಎಲ್ಲ ಏನ ಏನಾದ್ರು ಚರ್ಚೆ ಸರ್, ಈಗ ಏನಾದ್ರು.
ಸರ್, ಈಗ ಲಕ್ಷ್ಮಣ್ ಸವದಿ ಅವರು ಶುಕ್ರ ದೇಶ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದಾರೆ ಸರ್. ಅಂದ್ರೆ ಪರೋಕ್ಷವಾಗಿ ಮಿನಿಸ್ಟರ್ ಆಗ್ತೇವೆ ಅನ್ನುವಂಥದ್ದನ್ನ ಆ, ಆಸೆ ಇಂಗಿತ ವ್ಯಕ್ತ ಲಕ್ಷ್ಮಣ್ ಸವದಿ ಅವರು.
ಯಾರೇ ಎಲ್ಲರೂ ಮಾಡೇ ಮಾಡ್ತಾರೆ. ಯಾಕೆ ಸೀನಿಯರ್ ನಾ ಹೇಳಿಲ್ಲ, ಸೀನಿಯರ್ ಭಾಳ ಜನ ಇದಾರೆ ನಮ್ಮ ಜಿಲ್ಲೆಯಲ್ಲಿ ಇದಾರೆ, ಹೊರಗಡೆ ಕೂಡ ಇದಾರೆ. ಅಂತಿಮವಾಗಿ ಯಾರಿಗೆ ಲಕ್ಷ್ಮಿ ಒಲಿತಿದೆ ಹೇಳಲಿಕ್ಕಾಗೋಲ್ಲ. ನೋಡೋಣ, ಕಾದ್ ನೋಡೋಣ.
ಸರ್, ಡಿ ಸಿ ಎಂ ಸ್ಥಾನದ ಬಗ್ಗೆ ಏನಾದ್ರು ಚರ್ಚೆ ಹೆಚ್ಚುವರಿ?
ನಮ್ಮ ಜಿಲ್ಲೆಯೊಳಗೆ ಅಲ್ಪಸಂಖ್ಯಾತರ ಅಂದ್ರೆ ರಾಜು ಶೇಟ್ ಅವರು ಒಬ್ಬರೇ ಮಾತ್ರ.
ಯಾವ್ದ್ರೆ
ಉತ್ತರ ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತರ ರಾಜು ಶೇಟ್ ಮಾತ್ರ. ಅದು ಪ- ಕರ್ನಾಟಕದಲ್ಲಿ, ಇದು ನಮ್ಮ ಕಿತ್ತೂರು ಕರ್ನಾಟಕದಲ್ಲಿ ಅವ್ರಿಗೆ ಯಾವ ಸ್ಥಾನಮಾನನೂ ಆಗ್ತಾ ಇಲ್ಲ. ಒಂದು ಸಚಿವ ಸಂಪುಟದಲ್ಲಿ ಸಚಿವ ಸಿಗ್ತಾ ಇಲ್ಲ, ನಿಗಮ ಮಂಡಳಿಯಲ್ಲಿ ಸಿಗ್ತಾ ಇಲ್ಲ.
ಇಲ್ಲ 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 ನಾವು ನೋಡಿ, ನಾವು ಅದನ್ನು ಪ್ರ ಉತ್ತರ ಕೊಡುವಂಥ ಸ್ಥಾನದಲ್ಲಿಲ್ಲ ತಿಳಿದೀನಿ. ಸೊ ಕಾದ್ ನೋಡೋಣ, ವೇಟ್ ಮಾಡೋಣ. ಓಕೆ, ಹೇಳಿ ಯಾರು
ಸರ್, ಲಾಸ್ಟ್ ನಿನ್ನೆ ಸಿಎಂ ಅವರು ಹೇಳಿರುವಂತದ್ದು ಈ ಉತ್ತರಾಧಿಕಾರಿ ಚರ್ಚೆ ಬಗ್ಗೆ, ಆ ರೀತಿ ಲೀಡರ್ನ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ, ಇದು ಸೈದ್ಧಾಂತಿಕವಾಗಿ ಮಾತ್ರ ಹೇಳಿರುವಂತ.
ಹೌದಾ? ನಾವು ನಾವು ಹೇಳಲ್ಲ, ನಿಮ್ಮ ಮುಂದೆ ಹೇಳ್ಯಾರಲ್ಲೇ ಕಿತ್ತಾಗ ಹೇಳೇವಿ. ಯತೀಂದ್ರ ಅವ್ರು ಹೇಳಿದ್ದು ಅಹಿಂದ ನಾಯಕ ಹೇಳಿದಾರೆ ಹೊರತಾಗಿ C M D D C M ಅಧ್ಯಕ್ಷ ಅಂತ ಎಲ್ಲಿ ಹೇಳಲ್ಲ. ಅದು ಆ ಥರ ಗೊಂದಲ ನಿರ್ಮಾಣ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವ್ರು ಹೇಳಿದ ಕ್ಲಿಯರ್ ಇದೆ, ಅದು ಪಾರ್ಟಿ ಬಿಟ್ಟು ಅದು ಸಂಘಟನೆ ಆರ್ಗನೈಸೇಷನ್. ಸೊ ಅದು ಯಾವುದು ಸಿ ಎಂ ಅದಕ್ಕೆ ಯಾವುದೇ ರೀತಿಯಿಂದ ಕನೆಕ್ಟ್ ಇಲ್ಲ.
ಸಿಎಂ ಅವರು ಒಪ್ಕೊಂಡಿದ್ದಾರೆ ಸರ್, ನಮ್ಮನ್ನ ನಂತರ ಸ- ಆ, Satish Jarkiholi ಅವರು ಅಹಿಂದ ನೋಡ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥದ್ದು.
ಅದು ಅದು ಡೆಫಿನೆಟ್ಲಿ ಅದಾದ ವಿಷಯ ಬೇರೆ ಅದು. ಓಕೆ.
Thank you.